ಪಠ್ಯಪುಸ್ತಕಗಳಲ್ಲಿ ಸಂಚಾರ ನಿಯಮಗಳ ಪಠ್ಯಪುಸ್ತಕದಲ್ಲಿ ಸೇರಿಸೋದಕ್ಕೆ ಒಪ್ಪಿಗೆಯನ್ನ ಕೂಡ ಕೊಡಲಾಗಿದೆ. ಶಾಲಾ ಪಠ್ಯಪುಸ್ತಕಗಳಲ್ಲಿ ಸಂಚಾರ ನಿಯಮಗಳ ಅಧ್ಯಾಯವನ್ನ ಸೇರ್ಪಡೆ ಮಾಡೋದಕ್ಕೆ ತಯಾರಿಗಳು ಕೂಡ ಆಗ್ತಾ ಇದೆ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರು ಸಂಚಾರ ಪೊಲೀಸರಿಂದ ಪ್ರಸ್ತಾವನೆಯನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಎರಡನೇ ತರಗತಿಯಿಂದ ಹಿಡಿದು ಏಳನೇ ತರಗತಿಯವರೆಗೂ ಕೂಡ ಹಾಗೂ ಒಂಬತ್ತನೇ ತರಗತಿ ಪಠ್ಯಪುಸ್ತಕಗಳಲ್ಲಿ ಈ ಒಂದು traffic rules ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯವನ್ನ ಸೇರ್ಪಡೆ ಮಾಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಠ್ಯದಲ್ಲಿ ಈ ಅಧ್ಯಾಯವನ್ನ ಸೇರಿಸೋದಕ್ಕೆ ಸಮ್ಮತಿ ಸಿಕ್ಕಿದೆ.
This abundance and opportunity to
ಈಗ ಸಮ್ಮತಿಯನ್ನ ನೀಡಿದೆ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ. ರಸ್ತೆ ಸುರಕ್ಷತೆ ಎಲ್ಲರ ಸುರಕ್ಷತೆ ಹೆಸರಿನ ಅಧ್ಯಾಯಗಳನ್ನ ಸಿದ್ಧ ಮಾಡಿಕೊಳ್ಳಲಾಗಿದೆ.
With over one point five million vehicles using the streets of Bengaluru every day, sustainable traffic management was becoming a Herculean task.
ಅಧ್ಯಾಯಗಳನ್ನ ಸಿದ್ಧಪಡಿಸಿದೆ Bengaluru ಸಂಚಾರ police ಇಲಾಖೆ. ಹೌದು, ಮಕ್ಕಳಿಗೆ ಈಗಲಿಂದಲೇ ಕೂಡ ಸಂಚಾರಿ ನಿಯಮವನ್ನ ತಿಳಿಸಿದ್ರೆ ಮುಂಬರುವ ದಿನಗಳಲ್ಲಿ ಇದು ಅತಿ ಉಪಯುಕ್ತವಾಗುತ್ತೆ.
So, how does a city that spans over eleven thousand kilometers of road with an ever-increasing vehicle population function smoothly twenty-four seven?
ಯಾರೆಲ್ಲ traffic ರೂಲ್ಸ್ಗಳನ್ನ break ಮಾಡ್ತಾರಲ್ಲ ಅವರಿಗೆ ಚಿಕ್ಕ ಪುಟ್ಟ ಮಕ್ಕಳಿಂದಲೇ ಅವರಿಗೆ ತಿಳುವಳಿಕೆ ಹೇಳುವಂತಹ ಕೆಲಸಗಳಾದ್ರೆ, ಪಠ್ಯಪುಸ್ತಕಗಳಲ್ಲಿ ಸೇರ್ಪಡೆಯಾದ್ರೆ ಈಗಲಿಂದಲೇ ಕಲಿತಾವೆ ಮಕ್ಕಳು.
The answer is an intelligent traffic management system adapted.
Details ಕೊಡ್ತಾರೆ ನನ್ನ ಕಲೀಗ್ ಶಮಿ ಶೆಟ್ಟಿ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಶಮಿ ಶೆಟ್ಟಿ, ನಿಜಕ್ಕೂ ಇದೊಂದು ಮಹತ್ವದ ನಿರ್ಧಾರ. ಶಾಲಾ ಪಠ್ಯಪುಸ್ತಕಗಳಲ್ಲಿ ಸಂಚಾರ ನಿಯಮಗಳ ಅಧ್ಯಾಯವನ್ನ ತರಬೇಕು ಅಂತ ಹೇಳಿ ಯಾವಾಗಲಿಂದ ಸೇರ್ಪಡೆ ಆಗತ್ತೆ? ಈಗಾಗಲೇ ಶಾಲೆಗಳು ಕೂಡ ಆರಂಭ ಆಗಿದೆ, ಪುಸ್ತಕಗಳನ್ನ ಕೂಡ ವಿತರಣೆ ಮಾಡಲಾಗ್ಬಿಟ್ಟಿದೆ. ಸೊ ಯಾವಾಗಿಂದ ಇದು ಸೇರ್ಪಡೆ ಆಗತ್ತೆ ಅಂತ ಹೇಳಿ?
ಆ, ರಮ್ಯಾ, ಪಠ್ಯ ಪುಸ್ತಕದಲ್ಲಿ ಸಂಚಾರ ಸಂಚಾರಿ ನಿಯಮಗಳ ಕುರಿತು ಅಧ್ಯಯನವನ್ನ ಸಿದ್ಧಪಡಿಸಲಿಕ್ಕೆ ನಮ್ಮ ಬೆಂಗಳೂರು ಸಂಚಾರ ಪೊಲೀಸರು ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಹಾಗೇನೆ ಮಲ ಮನವಿಯನ್ನ ಸಲ್ಲಿಸಿದ್ರು. ಈ ಮನವಿಯ ಪಠ್ಯ ಏನು ಶಾಲಾ ಪಠ್ಯದಲ್ಲಿ ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಪಠ್ಯ ಅಳವಡಿಸಲು ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿರುವಂತದ್ದು. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ಬ ಏನು ತರಬೇತಿ ಇಲ ಇಲಾಖೆ ಈಗಾಗಲೇ ಅಂತ ಹೇಳಿದೆ. ಇನ್ನು ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿದ್ದ ಎರಡರಿಂದ ಏಳನೇ ಏಳನೇ ತರಗತಿಗಳು ಮತ್ತು ಒಂಬತ್ತನೇ ತರಗತಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಠ್ಯದಲ್ಲಿ ಸಂಚಾರ ನಿಯಮಗಳ ಕುರಿತು ಅಳವಡಿಸಲು ಸಂಪೂರ್ಣವಾಗಿ ಸಮ್ಮತಿ ದೊರೆತಿದೆ. ಇನ್ನು ಸಂಚಾರ ಇರ್ಬೋದು, ಸೂಚನಾ ಫಲಕಗಳಿರ್ಬೋದು, ನಿಯಮಗಳಿರ್ಬೋದು, ವೈಯಕ್ತಿಕ ಸುರಕ್ಷತೆ ಇರ್ಬೋದು, ರಸ್ತೆ ಸುರಕ್ಷತೆ ಸೇರಿದಂತೆ ಕಂಪ್ಲೀಟ್ ಸುರಕ್ಷತೆ ಹೆಸರಿನಲ್ಲಿ ಅಧ್ಯಯನವನ್ನ ಸಿದ್ಧಪಡಿಸಲಾಗುತ್ತೆ. ಈ ಕಂಪ್ಲೀಟ್ ಅಧ್ಯಯನದ ಸಿದ್ಧಪಡಿಕೆಯ ಏನು ಸಿದ್ಧಪಡಿಸುವಂತಹ ಅಧ್ಯಯನವನ್ನ ಸಿದ್ಧಪಡಿಸುವಂತಹ ಕೆಲಸ ಕೂಡ ನಮ್ಮ ಬೆಂಗಳೂರು ಸಂಚಾರ ಪೊಲೀಸ್ ಇಲಾಖೆ ಮಾಡಿರುವಂತದ್ದು. ಈಗಾಗಲೇ ಇದಕ್ಕೆ ಸಮ್ಮತಿ ದೊರೆತು ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ಮುಂದೆ ಯಾವ ಸಮಯದಲ್ಲಿ ಇದು ಜಾರಿ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಸಮಿತಿ ಅಧ್ಯಕ್ಷರ ಗಮನಕ್ಕೆ ತಂದು ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಕರ್ನಾಟಕ ಪಠ್ಯಪುಸ್ತಕ ಸಂಘ ಸ್ಪಷ್ಟಪಡಿಸಿರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿಗೆ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಈಗಾಗಲೇ ಅಧ್ಯಾಯಗಳನ್ನ ಸಿದ್ಧಪಡಿಸಿದ್ದಾರೆ ಬೆಂಗಳೂರು ಸಂಚಾರ ಪೊಲೀಸರು. ಯಾವಾಗಿನಿಂದ ಪಠ್ಯಪುಸ್ತಕಗಳಲ್ಲಿ ಸೇರ್ಪಡೆಯಾಗತ್ತೆ ಅನ್ನೋದಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ.